ಇಲ್ಲ ಸರ್, ಕಷ್ಟ ಇಲ್ಲ. ಒಂದು ವರ್ಷಕ್ಕೆ 365 ದಿನ, 65 ದಿನ ಮ್ಯಾನ್ ಪವರ್ ಅಂತಿಲ್ಲ, ಮ್ಯಾನ್ ವರ್ಕ್ ಅಷ್ಟೇ. ಇನ್ನು ಬಾಕಿದೆಲ್ಲ ಸೂಪರ್ವೈಸು ಹೋಗೋದು ನೋಡೋದು ಮಾಡಿ. ಈಗ ನಾವು ಏನೇ ಮಾಡಬೇಕು ಅದ್ರ ಮೇಲೆ ಬರೀಕಿಲ್ಲ. ನಾನು ಬೇಕಾದ್ರೆ ಇಲಾಖೆಯವರು ಇಲ್ಲ ಇನ್ಯಾರೋ ರೈತರು ಬಂದರೆ ರಿಯಲ್ ಆಗಿ ಹೇಳ್ಕೊಡ್ತೀನಿ, ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ.
ಹೆಂಗೆ 65 ದಿನ ಮಾತ್ರ ದಿನಾಗ್ಲೂ ಹಗಲು ರಾತ್ರಿ ಇರ್ತಾರಲ್ವ ರೈತರು?
ಹಗಲು ರಾತ್ರಿ ಏನು ಗೇಯ್ಬೇಕಾಗಿಲ್ಲ. 8 ಗಂಟೆ ಟೈಮ್ ನನಗೆ 65 ದಿನ ಈ ವ್ಯವಸಾಯದ ಕೆಲಸ ಇರೋದು. ಇನ್ನು ಈಗ ನೀವು ಭತ್ತ ನಾಟಿ ಹಾಕಿದ್ಮೇಲೆ 125 ಗಂಟೆ ಏನು ಕೆಲಸ ಐತೆ? ಅದು ನೋಡ್ಕೊಳ್ಳೋದು ಒಂದು ಸಾರಿ ನೀರು ನೋಡೋದು. ನೀರು ನೋಡೋದು ಕಷ್ಟನಾ? 1 ಗಂಟೆ ಕಟ್ಕೊಳ್ಳಿ ಒಂದು ದಿನಕ್ಕೆ. ಎಷ್ಟು ದಿವಸ? ಒಂದು ತಿಂಗಳು ನೋಡ್ಕೋದು, ಅದು ಬೆಳೆಯೋ ಗಂಟ. ಆಮೇಲೆ ನೋಡ್ಕೊಳ್ಳೋಂಗಿಲ್ವಲ್ಲ. ಇನ್ನು ಕುಯ್ಲು ನೀವು ಕುಯ್ತಿದ್ರಾ? ಕುಯ್ಲು ಕುಯ್ತಾರ, ಕೂಲಿ ಆಗೋಯ್ತಪ್ಪ. ಈಗ ನೀವು ಬಾಳೆ ಹಾಕ್ಬೇಕಂದ್ರೆ ಉಳ್ತೀರಿ, ಎಷ್ಟು ಅದು ಒಂದು ಗದ್ದೆ 1 ಎಕರೆ ಉಳ್ಬೇಕಾದ್ರೆ 2 ಎಕರೆ 1 ಗಂಟೆ 2 ಗಂಟೆ ಉತ್ಕೊಟ್ಟೋದ್ರೆ ಅದು ಆದಮೇಲೆ ಚೆಲ್ಲು ಬಿಡೋದು. ಅದು ಬಂದಾಗ ಮಲ್ಚಿಂಗ್ ಮಾಡೋದು. ಅದು ಏನೋ ನೀವು ಸ್ವಂತ ವ್ಯವಸಾಯ ಮಾಡಬೇಕು ಮಲ್ಚಿಂಗ್ ಅಂದರೆ ಅದೊಂದು 2 ದಿನ ಕಟ್ಕೊಳ್ಳಿ. ಆಗೋದ್ಮೇಲೆ ಗೊಬ್ಬರ ಹಾಕ್ಬಿಟ್ಟಿದ್ರೆ ಗಿಡ ತಂದು ನೆಟ್ಬಿಟ್ರೆ ನೆಡೋದು ಒಂದು ದಿನ 2 ದಿನ ಅಂತ ತಿಳ್ಕೊಳ್ಳಿ. ಆಮೇಲೆ ಸಸಿ ಬಂದಾಗ ಗೊಬ್ಬರ ಹಾಕಿ ಅದಕ್ಕೆ ಮುರಿ ಮಾಡಿಬಿಟ್ರೆ ಇನ್ನು ನೀರು ನೋಡ್ಕೊಳ್ಳೋದೆ. ಇನ್ನು 12ನೇ ತಿಂಗಳು ಕಟಾವು ಮಾಡೋದು. ಅದಕ್ಕೆ ಎಷ್ಟು ದಿನ ಆಯಿತು ಮ್ಯಾನ್ ಪವರು? ಈಗ ನೀವು ದಿನ ಹೋಗಿ ನೋಡ್ಕೊಳ್ಳೋದು ಲೆಕ್ಕ ಹಾಕೋತೀರಾ? ನಾನು ಕೇಳೋದು ಕ್ವಶನ್ ಅಷ್ಟೇ. ಮನ್ಸ ರೈತ ನೋಡಿದ್ರೆ ಒಂದು ವರ್ಷದಲ್ಲಿ 365 65 ದಿನ ಕೆಲಸ ಮಾಡೋದು. ಈಗ ಹೋಗಿ ಗದ್ದೆ ತಗೊಂಡು ಹೋಗೋದು ಬಂದದ್ದು ಲೆಕ್ಕ ಹಾಕೋತೀರಾ? ನೀವು ಗದ್ದೆ ತಗೋಗು ಕುಂತ್ಕೊಂಡು ಸಿಗರೇಟ್ ಸೇದ್ಕೊಂಡು ಮಾತಾಡೋ ಅವೆಲ್ಲ ಲೆಕ್ಕ, ಕೆಲಸ ಮಾಡೋದು ಲೆಕ್ಕ. ಅವ್ನು ಮಾಡೋ ಪವರ್ ದೇವ್ರ. ಈಗ ನೋಡಿ, ಈ ಗಿಡಕ್ಕೆ ಒಂದು ಗಿಡ ಮಾಡ್ಬೇಕಾದ್ರೆ ಒಂದು ಕಷ್ಟ ಸರಿಯಾದ ರೈತ ಆದರೆ ಒಂದು 60-70ರಲ್ಲಿ ಈಗ ಇದು 400 ರೂಪಾಯಿಗೆ ಹೋಯ್ತದೆ ಅಂತ ನಾನು ಇದೊಂದೇ ಗಿಡ ಹಾಕಿರ್ತೀನ. ಒಂದು ಎಕರೆಗೆ ನಾನು ಬೇರೆಯವ್ರಂಗೆ ಸಿಕ್ಕಾಪಟ್ಟೆ ಹಾಕಿಕ್ಕಿಲ್ಲ. ನಾ ಹಾಕೋದು ಆ 800 ಗಿಡ, ನಾನು 9 ಅಡಿಗೆ ಒಂದು ಗಿಡ ಹಾಕ್ತೀನಿ, ಆಯ್ತಲ್ವೇ? ಒಂದು ಸಾರಿ ನೆಟ್ಟ ಮೇಲೆ ಈ ಸಾರಿ ಫಸಲಿಗೆ 12 ತಿಂಗಳು, ನೆಕ್ಸ್ಟ್ ಫಸಲಿಗೆ 10 ತಿಂಗಳು, ಮೂರನೇ ಫಸಲು 9 ತಿಂಗಳಿಗೆ ಬರ್ತದೆ. ಆವಾಗ ಖರ್ಚೇನು ಉಳೋದಿಲ್ಲ, ಗೊಬ್ಬರ ಒಂದು ಹಾಕ್ತೀರಿ, ಈ ಬಿಡೋದಿಲ್ಲ, ಒಂದು ಸಣ್ಣ ಪುಟ್ಟ ಉಳೋದು. ಅದೆಷ್ಟು ಅದು ಎಷ್ಟು ದಿನ ಆಗುತ್ತೆ? ಒಂದೇ ತಿಂಗಳು ಮ್ಯಾನ್ ಪವರು, 10 ತಿಂಗಳು ಬರೀಕ್ರೆ. ಅವಾಗೇನು ಈಗ 15 kg, ಆಮೇಲೆ 15 kg, ಆಮೇಲೆ 8 kgನ ಬಂದು ಲಾಸ್ ಏನು ರೈತನಿಗೆ? ಅವಾಗ ಕಂದಿನ ದುಡ್ಡಿಲ್ಲ, ಹುಳ ದುಡ್ಡಿಲ್ಲ. ರೈತ ಈಗ ನನ್ನ ಜೊತೆ ನಮ್ಮ ಹತ್ರ ಕೆಲಸ ಮಾಡ್ತಿದ್ದ, ಅವ್ನು ಬಿಟ್ಬಿಟ್ಟು ಹೋದ. ಅವನಿಗೆ ಬೋರ್ವೆಲ್ ತೆಗೆಸ್ಕೊಟ್ಟು ಅವನ ಹೊಲದಲ್ಲೇ 3 ಫಸಲು ತೆಗೆದು 16 ಲಕ್ಷ ಸಂಪಾದನೆ ಮಾಡೋನು. ಅವನು ಅಂತಾನೆ, ಅಪ್ಪ ಅಂತಾನೆ, ಮಕ್ಕಳು ಕೂಟು ತಗೊಂಡವನೇ.
ಸಾವಯವ ಕೃಷಿ ಇಲ್ಲ ಅಷ್ಟೊಂದು ಮಾಡೋದು.
ಸಾವಯವ ಕೃಷಿನೇ ಮಾಡಬೇಕು. ಈಗ ಕೆಮಿಕಲ್ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ಯಾವಾಗ ಒಂದಿನ ಹೆಂಗೆ ಇಲ್ಲ, ಅದಕ್ಕೂ ಒಂದು ನಮ್ಮ ಕನ್ನಡ ಭಾಷೆ ಈ ಕುಡಿದು ಬಿಟ್ಟು ಅವ್ರು ಹೆಂಗಾಡ್ತಾರೆ, ತೂರಾಡ್ತಾರೆ. ಆವಾಗ ಒಂದು ಗಂಟೆ ಸುತ್ತಾದ್ಮೇಲೆ ತಪ್ಪಾಗಿ ಬಿತ್ತಾರೆ. ಅದೇ ಥರ ಇದು ಗೊಬ್ಬರ ಕೆಮಿಕಲ್. ಈಗ ನಮ್ಮ ಓವರ್ಲ ಗದ್ದೆ ನೋಡ್ರಿ ಸಹ, ಹಸಿರು ಗದ್ದೆ ನೋಡಿ, ಎಲ್ಲ ವೀಡಿಯೋ ಇದೆ, ತೋರಿಸ್ತೀನಿ. ಇನ್ನೇನು ಸಹ ಹೇಳೋದು?
ಸರ್.
ನಾ ಹೇಳ್ತೀನಲ್ಲ, ಬಂದಾಗ ರೈತರು ಮಾಡ್ತೀನಿ ಅಂದ್ರೆ ನಾನು ಫ್ರೀ ಹೋಗಿ ಅವ್ರ ಜಮೀನಲ್ಲಿ ಇದ್ಕೊಂಡು ಈಗ ಒಬ್ರು ಇದ್ದಾರೆ ರವಿ ಕಿರಣ್ ಅಂತ. ಏನು ಸರ್, ನಾವು ಟ್ರೈನಿಂಗ್ನಲ್ಲಿ ಬಂದಾಗ ಎಸಲ್ಲಿ ನಾಗೇನಹಳ್ಳಿ ಸರ್, ನಾನು ಮಾಡ್ತೀನಿ ಅಂದ್ರೆ ಹೋಗಿ ಜಮೀನು ನೋಡಿದೆ, 6 ಎಕರೆ. ನೋಡಪ್ಪ, ಈಗೇನು ಮಾಡಬೇಡ, ಈಗ ರೆಡಿ ಮಾಡ್ಕೊ. ಯಾಕೆ ಜನವರಿ ಫೆಬ್ರವರಿ ಗಂಟ ಏನು ನೆಡೋಕ್ಕಾಯ್ತು. ಈಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬೋರ್ವೆಲ್ ಹಾಕ್ಬಿಟ್ಟು ಕುಣ್ಸ್ಬಿಟ್ಟು ಒಂದು ವರ್ಷ ಮಾಡಿಬಿಟ್ರೆ ನಿನ್ನ ಜಮೀನು ಚೆನ್ನಾಗದೆ ಅಂತ ಹೇಳಿದೆ. ಒಪ್ಕೊಂಡವ್ರೆ. ಅವ್ರಿಗೊಂದು ಗೈಡ್ KR ನಗರದ ಹರ್ಷ ಅಂತ ಇದ್ದಾರೆ, ಅವರೊಬ್ಬರು ಟ್ರೈನಿಂಗ್ ಕೊಟ್ಟಿದ್ದೀನಿ. ಇನ್ನೊಬ್ಬ ಚಾಮುಂಡಿ ಬೆಟ್ಟದ ಹಿಂಭಾಗ ಯಾರೋ ಚೈತನ್ಯ ಅಂತ, ಅವನು IT ಕಂಪ್ನಿಯವನು, ಅದು 60 ವರ್ಷ ಸಾಕೋನಿ ಗಿಲ್ಲಸನ್. ಈಗ ಅವರೆಲ್ಲ ಬದುಕ್ತಾ ಇಲ್ವೇ?
ಸೊ.